ಇತ್ತೀಚೆಗೆ ಮುಂಬೈ ವಿಶ್ವವಿದ್ಯಾಲಯದ ಕನ್ನಡ ಉಪನ್ಯಾಸಕರಾದ ಶ್ಯಾಮಲಾ ಪ್ರಕಾಶ್ ಮುಂಬೈ ಅವರು ಸ್ವತಃ ರಾಗ ಸಂಯೋಜಿಸಿ ಹಾಡಿದ್ದ ಕವನವೊಂದರ ಆರಂಭದ ಒಂದೇ ಒಂದು ಸಾಲು ನನಗೆ ಫೇಸ್ಬುಕ್ನಲ್ಲಿ ಸಿಕ್ಕಿತ್ತು. ಮೋಹನ ರಾಗದಲ್ಲಿ ಮನಮೋಹಕವಾಗಿ ಸೆಳೆದು ಬಿಟ್ಟ ಒಂದೇ ಒಂದು ಸಾಲನ್ನು ಹಿಡಿದುಕೊಂಡು ಇಡೀ ಕವನಕ್ಕಾಗಿ ಗೂಗಲ್ನಲ್ಲಿ ಹುಡುಕಾಡಿದಾಗ ಅದು ರೇಣುಕಾ ರಮಾನಂದ್ ಅವರು ಬರೆದಿದ್ದು ಅನ್ನುವಂಥದ್ದು ನನ್ನ ಗಮನಕ್ಕೆ ಬಂತು. ಆ ಕವನದ ಪೂರ್ತಿ ಸಾಲುಗಳು ಬಹಳಷ್ಟು ಹಿತವೆನಿಸಿದ ಕಾರಣ ಅದನ್ನು ವಾಚಿಸಿ ನಿಮಗೆ ತಲುಪಿಸುವಂತಹ ಒಂದು ಪ್ರಯತ್ನ. ಕವನದ ಶೀರ್ಷಿಕೆ ಎಲ್ಲಿದ್ದೆವು ಇಷ್ಟು ದಿನ, ರಚನೆ ರೇಣುಕಾ ರಮಾನಂದ್. ಪಾರಿಜಾತದ ಮೊಗ್ಗು ಪಕಳೆ ಬಿಡಿಸುವ ಹೊತ್ತು ನನಗೆ ನೀನು ನಿನಗೆ ನಾನು ಎಲ್ಲಿದ್ದೆವು ಇಷ್ಟು ದಿನ ಕೇಳಿಕೊಂಡು ಮತ್ತು ಮತ್ತು ಅದನ್ನೇ ಹೇಳಿಕೊಂಡು ಕಣ್ಣೀರು ಉಕ್ಕಿ ನಕ್ಕು ನಕ್ಕು ಸುಸ್ತಾಗುವಾಗ ಅದೇ ರಾತ್ರಿಯ ಬಿಕೋ ಬೀದಿಯಂಚಿನ ನೆಮ್ಮದಿಯ ಕಾಡಿನಲ್ಲಿ ಒಂಟಿ ಮರವೊಂದು ಗೆಲ್ಲು ಮುರಿಸಿಕೊಂಡು ಅತ್ತ ಸದ್ದಾಯಿತು. ಪಾರಿಜಾತದ ಮೊಗ್ಗು ಪಕಳೆ ಬಿಡಿಸುವ ಹೊತ್ತು ನನಗೆ ನೀನು ನಿನಗೆ ನಾನು ಎಲ್ಲಿದ್ದೆವು ಇಷ್ಟು ದಿನ ಕೇಳಿಕೊಂಡು ಮತ್ತೂ ಮತ್ತು ಅದನ್ನೇ ಹೇಳಿಕೊಂಡು ಕಣ್ಣೀರು ಉಕ್ಕಿ ನಕ್ಕು ನಕ್ಕು ಸುಸ್ತಾಗುವಾಗ ಅದೇ ರಾತ್ರಿಯ ಬಿಕೋ ಬೀದಿಯಂಚಿನ ನೆಮ್ಮದಿಯ ಕಾಡಿನಲ್ಲಿ ಒಂಟಿ ಮರವೊಂದು ಗೆಲ್ಲು ಮುರಿಸಿಕೊಂಡು ಅತ್ತ ಸದ್ದಾಯಿತು. ಹಾಡೇ ಹಗಲಿಗೂ ಮೊದಲಿನ ತಾಜಾ ನಸುಕಾಗಲು ಇನ್ನೆಷ್ಟು ಹೊತ್ತು ಬಾಕಿಯಿದೆ ತಿಳಿಯುವುದಿಲ್ಲ ನನಗೆ ಈ ಅಮಾವಾಸ್ಯೆಯ ಗಾಢಾಂಧಕಾರದಲ್ಲಿ. ಹಾಡೇ ಹಗಲಿಗೂ ಮೊದಲಿನ ತಾಜಾ ನಸುಕಾಗಲು ಇನ್ನೆಷ್ಟು ಹೊತ್ತು ಬಾಕಿಯಿದೆ ತಿಳಿಯುವುದಿಲ್ಲ ನನಗೆ ಈ ಅಮಾವಾಸ್ಯೆಯ ಗಾಢಾಂಧಕಾರದಲ್ಲಿ. ತಿಳಿಯುವುದಿಷ್ಟೇ, ತಿಳಿಯುವುದು ಇಷ್ಟೇ, ಓ ಅಲ್ಲೆಲ್ಲೋ ದೂರದಲ್ಲಿರುವ ನೀನು ಮತ್ತಿಲ್ಲಿ ಸುಕ್ಕಾಗದ ಹಾಸಿಗೆಯ ಮೇಲೆ ಮಂಡಿಯೂರಿ ಬುದ್ಧ ಪೂರ್ಣಿಮೆಯ ಕುರಿತು ಧ್ಯಾನಿಸುತ್ತಿರುವ ನಾನು. ಓ ಅಲ್ಲೆಲ್ಲೋ ದೂರದಲ್ಲಿರುವ ನೀನು ಮತ್ತಿಲ್ಲಿ ಸುಕ್ಕಾಗದ ಹಾಸಿಗೆಯ ಮೇಲೆ ಮಂಡಿಯೂರಿ ಬುದ್ಧ ಪೂರ್ಣಿಮೆಯ ಕುರಿತು ಧ್ಯಾನಿಸುತ್ತಿರುವ ನಾನು.
ಹೇಳುವುದು ಬೇಡ, ಹೇಳುವುದು ಬೇಡ. ಇತ್ತೀಚೆಗ್ಯಾಕೋ ಪಾರಿಜಾತದ ಕಂಪಿಗೆ ಮಾರು ಹೋಗುವವರು ವಲಸೆ ಹೋಗುತ್ತಿದ್ದಾರೆ. ಇತ್ತೀಚೆಗ್ಯಾಕೋ ಪಾರಿಜಾತದ ಕಂಪಿಗೆ ಮಾರು ಹೋಗುವವರು ವಲಸೆ ಹೋಗುತ್ತಿದ್ದಾರೆ. ಸೋನೆ ಮಳೆಗೆ ಅರಳರಳುತ್ತಲೇ ಉದುರುವ ಮೃದು ಮೊಲೆತೊಟ್ಟಿನಂತಹ ಹೂಗಳ ಮೇಲವರು ಮಹಾ ಗಡಿಬಿಡಿಯಲ್ಲಿದ್ದವರಂತೆ ಓಡಿಯಾಡುತ್ತಿದ್ದಾರೆ. ಸೋನೆ ಮಳೆಗೆ ಅರಳರಳುತ್ತಲೇ ಉದುರುವ ಮೃದು ಮೊಲೆತೊಟ್ಟಿನಂತಹ ಹೂಗಳ ಮೇಲವರು ಮಹಾಗಡಿಬಿಡಿಯಲ್ಲಿದ್ದವರಂತೆ ಓಡಿಯಾಡುತ್ತಿದ್ದಾರೆ. ಗೆಲ್ಲುಗಳಿಗೆ ಆತುಕೊಂಡ ಕೆಲವೇ ಕೆಲವನ್ನು ಹೆಕ್ಕಿ ಪೂಜೆಗೆಂದು ಒಯ್ಯುತ್ತಿದ್ದಾರೆ. ಗೆಲ್ಲುಗಳಿಗೆ ಆತುಕೊಂಡ ಕೆಲವೇ ಕೆಲವನ್ನು ಹೆಕ್ಕಿ ಪೂಜೆಗೆಂದು ಒಯ್ಯುತ್ತಿದ್ದಾರೆ. ಹೇಳಿದೆನಲ್ಲ, ಹೇಳುವುದು ಬೇಡ. ಹೇಳಿದೆನಲ್ಲ, ಹೇಳುವುದು ಬೇಡ. ನಿನ್ನೂರಿನ ಶಂಖದ ಹುಳ ಇದನ್ನೆಲ್ಲ ನಂಬಲಿಕ್ಕಿಲ್ಲ. ನಿನ್ನೂರಿನ ಶಂಖದ ಹುಳ ಇದನ್ನೆಲ್ಲ ನಂಬಲಿಕ್ಕಿಲ್ಲ. ಏತನ್ಮಧ್ಯೆ ಎಂದೋ ಒಮ್ಮೆ ನಿನ್ನೆದೆಯ ಮೇಲೆ ಪಾರಿಜಾತದ ಹಚ್ಚೆ ನೋಡಿದಾಗಿನಿಂದ ಮೊನಚಾಗುತ್ತಲೇ ಇದೆ ವಿರಹ. ಏತನ್ಮಧ್ಯೆ ಎಂದೋ ಒಮ್ಮೆ ನಿನ್ನೆದೆಯ ಮೇಲೆ ಪಾರಿಜಾತದ ಹಚ್ಚೆ ನೋಡಿದಾಗಿನಿಂದ ಮೊನಚಾಗುತ್ತಲೇ ಇದೆ ವಿರಹ. ಅಚ್ಚ ಬಿಳಿಯ ಎಸಳು ಹವಳ ಕೆಂಪಿನ ತೊಟ್ಟು ಸೇರಿದ ಜಾಗದಲ್ಲಿ ಭೇಟಿಯಾಗಬೇಕಿದೆ ನಾವಿಂದು. ಅಚ್ಚ ಬಿಳಿಯ ಎಸಳು ಹವಳ ಕೆಂಪಿನ ತೊಟ್ಟು ಸೇರಿದ ಜಾಗದಲ್ಲಿ ಭೇಟಿಯಾಗಬೇಕಿದೆ ನಾವಿಂದು. ಇದೇ ಮುಂಜಾನೆ, ಇದೇ ಸಂಜೆ ಅಥವಾ ಇದೇ ರಾತ್ರಿಯ ಪಕಳೆ ಬಿಡಿಸುವ ಅದೇ ಹೊತ್ತಿಗೆ ಬರುತ್ತೀಯಲ್ಲ. ಇದೇ ಮುಂಜಾನೆ, ಇದೇ ಸಂಜೆ ಅಥವಾ ಇದೇ ರಾತ್ರಿಯ ಪಕಳೆ ಬಿಡಿಸುವ ಹೊತ್ತಿಗೆ ಬರುತ್ತೀಯಲ್ಲ. ಧನ್ಯವಾದಗಳು.